Hi, hello, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಪಾಪುನ ಅಂಗನವಾಡಿ ಕರ್ಕೊಂಡೋಗಿ ಏನೋ ಬರ್ಸ್ಬೇಕಿತ್ತು, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು, ಅತ್ತೆ, ಪಾಪು ಹೊರಟ್ವಿ. ತುಂಬ ಬಿಸಿಲು ಬೇರೆ ಜೊತೆಗೆ. ಹೋಗಬೇಕಾದ್ರೆ ಅಲ್ಲೇ ಒಂದು ಚಿಕ್ಕಮ್ಮ ತಾಯಿ ಟೆಂಪಲ್ ಇದೆ, ಅಲ್ಲಿ ಹೋಗಿ ಹಾಗೆ ಕೈ ಮುಕ್ಕೊಂಡು ಹೋದ್ವಿ. ಫುಡ್ ತೊಗೊಳ್ತೀವಿ ಅಂತ ಏನೋ ಎಂಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬರೋಕ್ಕೆ ಹೇಳಿದರು. ಹಾಗೆ ನಂದು ಫೋಟೋ ತೆಗಿಬೇಕಿತ್ತಂತೆ, ಸೊ ಬರೋಕ್ಕೆ ಹೇಳಿದರು. ನಾನು ಮನೇಲೆಲ್ಲ ಎಷ್ಟು ತರಲೆ ಮಾಡ್ತಾನೆ ಆರ್ಯ, ಆದರೆ ಅಲ್ಲಿ ಏನೂ ನನಗೆ ಗೊತ್ತೇ ಇಲ್ಲ ಅನ್ನೋ ಥರ ತುಂಬ ಸೈಲೆಂಟಾಗಿದ್ದ. ಅವ್ರ ಹಂಗೂ ಎಷ್ಟು ಸೈಲೆಂಟ್ ಅಲ್ವಾ, ಈ ಥರ ಇರಬೇಕು ಮಕ್ಕಳು ಅಂದರೆ ಅಂತ ಬೇರೆ ಹೇಳ್ತಾಯಿದ್ರು. ಅವ್ನು ಮನೇಲಿರೋದಕ್ಕೂ ಅಂಗನವಾಡಿ ಹತ್ರ ಕರ್ಕೊಂಡು ಹೋದಾಗ ಇದ್ದಿದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಮನೇಲಂತೂ ಸೀರಿಯಸ್ಲಿ ಇಷ್ಟು ಸೈಲೆಂಟಾಗಂತೂ ಇರಲ್ಲ. ಏನು ತೂಕ ಮಾಡಿದ್ರೂ ಅಷ್ಟೇ ಸ್ವಲ್ಪ ಗಲಿಬಿಲಿ ಅಂದರೆ ಸುಮ್ಮನೆ ಇದ್ದ ಸೈಲೆಂಟಾಗಿ. ತೂಕನೂ ಕಡಿಮೆನೇ ಬಂದುಬಿಟ್ಟ. ಅವನಿಗೆ ಹುಷಾರು ತಪ್ಪಿದಾಗಿಂದನೂ ಅವನು ಸಣ್ಣನೇ ಆಗ್ತವನೆ. ಬರೀ 3 ತಿಂಗಳಿಂದ 4 ತಿಂಗಳಿಂದನೂ 13 ಕೆಜಿಲೇ ಇದ್ದಾನೆ. ಅಂಗನವಾಡಿಯಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ರೇಷನ್ ಹಾಕಿದ ಬಾಕ್ಸ್ಗಳೆಲ್ಲ ಗಲೀಜಾಗ್ಬಿಟ್ಟೈತೆ ಅಂದ್ಬಿಟ್ಟು ತೊಳೆಯೋಣ, ಹೆಂಗಿದ್ರೂ ಶಿವರಾತ್ರಿ ಹಬ್ಬನೂ ಬಂತಲ್ವ ಅಂದ್ಕೊಂಡು ಕ್ಲೀನ್ ಮಾಡೋಣ ಅಂದ್ಕೊಂಡು ಎಲ್ಲ ಅಂಗನವಾಡಿಗೆ ಹೋಗೋಕ್ಕೂ ಮುಂಚೆನೇ ತೊಳೆದಿಟ್ಟು ಹೋಗಿದ್ದೆ. ಅದನ್ನೇ ಎತ್ತಿಡೋಕ್ಕಾಗಿರಲಿಲ್ಲ, ಈಗ ಬಂದು ಎತ್ತಿಡೋಣ ಅಂದ್ಬಿಟ್ಟು ಬಂದು ಎತ್ತಿಡ್ತಾ ಹಾಗೆ ಒಂದು ವೀಡಿಯೋ ಕ್ಲಿಪ್ ಮಾಡಿಕೊಂಡೆ. ಇವತ್ತು ಬೇರೆ ಏನೂ ಕೆಲಸನೂ ಇರಲಿಲ್ಲ, ಸಾಂಬಾರನ್ನು ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ, ತಿಳಿ ಸಾಂಬಾರು ಮಾಡಿದ್ದೆ. ಸೊ ಏನು ಕೆಲಸ ಇರಲಿಲ್ವಲ್ಲ, ಇದನ್ನಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದ್ದಷ್ಟೇ. ಹೆಣ್ಮಕ್ಳ ಲೈಫೇ ಇಷ್ಟು ಅನಿಸುತ್ತೆ. ಬೆಳಗ್ಗೆ ಎದ್ದರೆ ತಿಂಡಿ ಏನು, ಅಡುಗೆ ಏನು, ಯಾವ ಕೆಲಸ ಮಾಡೋದು, ಯಾವ ಕೆಲಸ ಬಿಡೋದು, ಇಷ್ಟೇನಾ ಗರ್ಲ್ಸ್ ಲೈಫ್ ಅಂತಲೂ ಅನಿಸ್ಬಿಡುತ್ತೆ ಒಂದೊಂದು ಟೈಮಲ್ಲಿ. ಹೊರಗಡೆ ಹೋಗಿ ದುಡಿಯೋ ಹೆಣ್ಮಕ್ಳು ಇದ್ದಾರೆ, ಬಟ್ ಅವ್ರಿಗೂ ಈ ಕೆಲಸ ತಪ್ಪಿಲ್ಲ. ಏನೇ ಇದ್ದರೂ ಮಾಡಲೇಬೇಕು ಮನೇಲಿ. ನೀ ಏನೇ ಓದಿದ್ರು, ಏನೇ ಕೆಲಸದಲ್ಲಿದ್ರೂ ಮನೆ ಕೆಲಸ ಮಾಡೋದಂತೂ ತಪ್ಪಲ್ಲ. ಒಂದೊಂದು ಸಲ ಅಂತೂ ಛೇ, ಇದೆಲ್ಲ ಯಾವಾಗ ಮುಗಿಯುತ್ತಪ್ಪ ಅಂತ ಅನಿಸ್ಬಿಡುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಇದು ಯಾವತ್ತಿದ್ರೂ ಮುಗಿಯೋದಿಲ್ಲ. ಮತ್ತು ಪಾಪನ ಅಲ್ಲಿಂದ ಬಂದ ತಕ್ಷಣ ನಾನು ಮಲಗಿಸ್ಬಿಟ್ಟೆ. ಅವನಿಗೂ ಊಟಕ್ಕೆ ಏನಾದರೂ ಮಾಡೋಣ ಅಂದ್ಕೊಂಡು ಸಾಂಬಾರು ಬೆಳಗ್ಗೆ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ರೈಸ್ ಇಡೋಣ ಅಂತ ಅಂದ್ಕೊಂಡೆ. ಬಟ್ ರೈಸ್ ಕುಕ್ಕರಲ್ಲಿ ಇಟ್ಬಿಟ್ರೆ ಜಾಸ್ತಿನೇ ಆಗಿಬಿಡುತ್ತೆ. ಸದ್ಯಕ್ಕೀಗ ಯಾರೂ ಊಟ ಮಾಡಲ್ಲ, ಅವನೊಬ್ಬನೇ ಊಟ ಮಾಡೋದು. ಅದಕ್ಕೋಸ್ಕರ ಒಂದೇ ಒಂದು ಸಣ್ಣ ಗ್ಲಾಸಲ್ಲಿ ಅಕ್ಕಿನ ಹಾಕಿ ಪಾತ್ರೆಯಲ್ಲೇ ಮಾಡಿದೆ. ಈಗೀಗ ಪಾತ್ರೆಯಲ್ಲಿ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಿದ್ರಲ್ಲ, ಆ ಟೇಸ್ಟಂತೂ ಒಟ್ಟಿನಲ್ಲಿ ಈಗ ಬರಲ್ಲ. ಆದರೂ ಏನೋ ಸ್ವಲ್ಪ ಮಟ್ಟಿಗೆ ಕುಕ್ಕರ್ಗೆ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ ಅನಿಸುತ್ತೆ. ಪಾತ್ರೆಯಲ್ಲಿ ಮಾಡೋ ಅನ್ನ ಡಿಫ್ರೆಂಟ್ ಟೇಸ್ಟಲ್ಲಿ ಸಿಗುತ್ತೆ. ಈಗ ನನ್ನ ಡೇ ರೋಟೀನ್ ಹೇಗಾಗ್ಬಿಟ್ಟಿದೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ, ತಿಂಡಿ, ಕೆಲಸ, ಸ್ನಾನ, ಪೂಜೆ, ಮತ್ತು ಮಲ್ಕೊಳ್ಳೋದು, ಮತ್ತೆ ಎದ್ದೇಳೋದು, ಊಟ, ಅಡುಗೆ, ಇದೇ ಆಗಿಬಿಟ್ಟಿದೆ ಬರೀ. ಇದನ್ನೆಲ್ಲ ಬಿಟ್ಟು ನಮಗೂ ಏನಾದ್ರು ಬೇರೆ ಮಾಡೋಣ ಅನಿಸುತ್ತೆ. ಬಟ್ ಬೇರೆ ಮಾಡಿದ್ರು ಅಗೇನ್ ಆಗಲೇ ಹೇಳ್ದಂಗೆ ಯಾವ್ದು ಕೆಲಸ ಮಾಡಿದ್ರು ಈ ಕೆಲಸ ಅಂತೂ ತಪ್ಪಲ್ಲ. ಹತ್ತತ್ರ 3:30 to 4 o'clock ಆಗಕ್ಕೆ ಬಂತು. ಬಟ್ ಲಕ್ಷ್ಮಿ ಇನ್ನೂ ಎದ್ದೇ ಇಲ್ಲ.
ಲೇಟಾಗಿ ಮಲ್ಕೊಬಿಟ್ನಲ್ಲ, ಅಲ್ಲಿಂದ ಅಂಗನವಾಡಿಯಿಂದ ಬಂದಾಗ 1 ಗಂಟೆ ಆಗೋಗಿತ್ತು ಮಧ್ಯಾಹ್ನ. 1 ಗಂಟೆಲಿ ಮಲಗಿಸಿದ್ನಲ್ಲ, ಸೊ ಇನ್ನೂ ಎದ್ದೇ ಇಲ್ಲ ಅವನು. 4 ಗಂಟೆ ಆಗಕ್ಕೆ ಬರ್ತಿದೆ ಟೈಮು. ಇನ್ನು ಅವನು ಎದ್ದು ಊಟ ಮಾಡೋ ಅಷ್ಟರಲ್ಲಂತೂ ಇನ್ನೂ ಅರ್ಧ ಮುಕ್ಕಾಲು ಗಂಟೆನೇ ಆಗಿಬಿಡುತ್ತೆ. ನನಗೆ ಯಾಕೋ ಇವತ್ತು ಊಟ ಮಾಡಬೇಕು ಅಂತ ಅನಿಸ್ಲಿಲ್ಲ. ನೆನ್ನೆ ತಂದಿದ್ದ ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಅರ್ಧ ತಿಂದು ಅರ್ಧ ಇಟ್ಟಿದ್ವಿ. ಅದನ್ನ ಕಟ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಫ್ರೀಝರಿಂದ ಎತ್ತಿಟ್ಟಿದ್ದೆ. ನಾನು ಹೋಗಿ ಬಂದು ಹೋಗಿ ಬಂದು ರೂಮ್ಗೆ ಹೋಗೋದು, ಲಕ್ಷ್ಮಿನ ನೋಡೋದು, ಬರೋದು, ಅದೇ ಮಾಡೋದಾಯಿತು ಬರೀ. ಅವನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಕೆಲಸಗಳೇನಿತ್ತು ಅದೆಲ್ಲ ಮುಗಿಸ್ಕೊಂಡೆ. ಅವನು ಮತ್ತೆ ನೋಡೋಣ ಅಂತ ಹೋದೆ ಎದ್ದಿದ್ದಾನ ಅಂತ, ಬಟ್ ಎದ್ದೇ ಇರಲಿಲ್ಲ ಅವನು ಇನ್ನೂ. ಅದೆಷ್ಟು ನಿದ್ದೆ ಮಾಡ್ತಿದ್ದಾನೋ ಅಂತ ಅಂದ್ಕೊಂಡು ಬಂದೆ. ಅವನಿಗೋಸ್ಕರ ಮಂಚದ ಕಾಲುಗಳೆಲ್ಲ ಬಿಚ್ಚಿ ಮಂಚನೇ ಕೆಳಗಡೆ ಇಟ್ಬಿಟ್ಟಿದ್ದೀವಿ. ಅವನು ಮಲಗಿದ್ದಾಗ ಫುಲ್ ಒದ್ದಾಡ್ತಾನೆ, ಆವಾಗ ಬಿದ್ದುಬಿಟ್ರೆ ಅಂದ್ಬಿಟ್ಟು ಕೆಳಗಡೆನೇ ಇಟ್ಬಿಟ್ಟಿದ್ದೀವಿ ಕಾಲೆಲ್ಲ ಬಿಚ್ಚಿ. ಆಮೇಲೆ ಕೊನೆಗೂ ಎದ್ದ ಆರ್ಯ. ಲಕ್ಷ್ಮಿ ಎದ್ದಾಗ ಆಲ್ರೆಡಿ 4:20 ಹತ್ತತ್ರ ಆಗೋಗಿತ್ತು. ಅವನಿಗೆ ಊಟ ಮಾಡಿಸೋ ಅಷ್ಟರಲ್ಲಿ ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ ಅಂದ್ಬಿಟ್ಟು ಊಟ ಮಾಡಿಸ್ದೆ. ಅವನಿಗೆ ಫೋನ್ ತೋರಿಸ್ಕೊಂಡು ಆ ಕಡೆ ಈ ಕಡೆ ಆಟ ಆಡಿಸ್ಕೊಂಡು ತಿನ್ಸೋ ಅಷ್ಟರಲ್ಲಿ ನಿಜವಾಗ್ಲೂ ಯಪ್ಪ ಸಾಕನ್ಸ್ಬಿಡುತ್ತೆ. ತಿನ್ನೋದೇ ಇಲ್ಲ, ಬಾಯಿನೇ ಬಿಡಲ್ಲ. ಅವನಿಗೆ ತಿನ್ಸಾದ್ಮೇಲೆ ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸಿ, ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ದೇವ್ರ ದೀಪ ಹಚ್ಬಿಡೋಣ ಅಂದ್ಕೊಂಡು ಮಾಡಿದೆ. ಬೆಳಗ್ಗೆನೂ ಹಚ್ಚೋಕ್ಕೆ ಆಗಿರಲಿಲ್ಲ. ಅಂಗನವಾಡಿಗೆ ಹೋಗಬೇಕು ಅನ್ನೋ ಅರ್ಜೆಂಟಲ್ಲಿ ಎಲ್ಲ ಆತತ್ರದಿಂದ ಮಾಡೇ ಇರಲಿಲ್ಲ. ಸ್ನಾನ ಮಾಡಿ ಹಾಗೇ ಹೊರಟ್ಬಿಟ್ಟಿದ್ದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಟೈಮ್ ನೋಡ್ತಿರೋರು. Thank you so much.